ಮುಂದೆ ಕ್ರಮಬದ್ಧವಾಗಿ ಮಾತಾಡು. ಯಾರ್ ಕೈಯಲ್ಲಿ ಏನ್ ಮಾತಾಡಕ್
ನಮ್ಮೂರಿನ ಪಕ್ಕದಲ್ಲಿ ಆಗುತ್ತಿರುವಂತಹ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ಅನ್ನು ವಿರೋಧಿಸಿ ನಮ್ಮೂರಿನ ಯುವ ಪಡೆ ಹಾಗೂ ಮಹಿಳೆಯರೆಲ್ಲ ಸೇರಿ ಇದನ್ನ ಗ್ರಾಮ ಪಂಚಾಯಿತಿ ಮುಂದೆ ಉಗ್ರ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈ ಉಗ್ರ ಹೋರಾಟದಲ್ಲಿ ಎಲ್ಲ ಬಂದಿರುವಂತಹ ಮಹಿಳೆಯರು ನೊಂದು ಬೆಂದಿರುವಂತಹ ಮಹಿಳೆಯರಾಗಿರ್ತಾರೆ. ಇವರೆಲ್ಲರಿಗೂ ಕೂಡ
ವಿಡಿಯೋ ಹಾ ಆಯ್ತು ಹೇಳ್ತೀನಿ ಅಂತ.
ಏನೇನು ಆಸೆ ಎಲ್ಲ ತೀರ್ಸಿ ಹೇಳ್ತು. ಫಸ್ಟ್ ಅಂತ ಕೇಳಿದ ಈಗೆಲ್ಲ
ಪ್ರತಿಭಟನಾಕಾರರಿಗೆ ಒಂದು ನೀರನ್ನು ಕೊಡೋ ಮೂಲಕ ನಮ್ಮ ಗ್ರಾಮದ ಯುವಕರೆಲ್ಲ ಸಹಕಾರ ನೀಡ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಕೆಲವೇ ಕ್ಷಣಗಳಲ್ಲಿ ಇನ್ನೂ ತುಂಬ ಜನ ಈ ಒಂದು ಸ್ಟ್ರೈಕ್ಗೆ ಭಾಗಿಯಾಗ್ತಾರೆ.
ಅನ್ನ ಕೊಟ್ಟು ಕಳಿಸ್ತೀರೋ ನೀರು ಕೊಟ್ಟು ಕಳಿಸ್ತೀರೋ ಎಷ್ಟು ಹೇಳಕ್ಕಲ್ಲ ನಿಮ್ಗೆ.
ಏನ್ ಹೇಳ್ತೀರಾ ಈಗ ನಮ್ಮೂರಲ್ಲಿ ಎಣ್ಣೆ ಮಾರ್ತಾವ್ರ, ಮಾಡಕ್ ಓಡಾಡ್ತಾವ್ರಲ್ಲ?
ನಮ್ ಹೆಂಗಸ್ರಿಗೆಲ್ಲ ಒಂದೊಂದು ಇಂಜೆಕ್ಷನ್ ಹಾಕಿ ಕೊಟ್ಬಿಟ್ಟು ಗಂಡಸ್ರಿಗೆಲ್ಲ ಕುಡಿಯಕ್ ಕೊಡಾರಪ್ಪ. ಇಲ್ಲೇ ಮನೆ ಕೇತೀವಿ ನಾವು.
ಹೌದು, ತುಂಬಾ ಅನ್ಯಾಯ.
ಈಗ 9 ಗಂಟೆ 10 ಗಂಟೆ ಆದ್ಮೇಲೆ ಕದ ಬಡದ್ ಬತ್ತೀರ, ಇರೋನು ನಂಗೆ ಕಿತ್ಕೊಂಡು ಹೋಯ್ತೀರಿ ಎಣ್ಣಿಗೆಯಾಗಿ. ನಾವೇನ್ ಮಾಡ್ಬೇಕು? ಯಾರನ್ನ ಬಬ್ಬ ಹಾಕಿದ್ರೆ ಯಾರು ಬರಕ್ಕಲ್ಲ, ಒಬ್ರು ಮಂತಕ್ಕೊಬ್ರು. ಅಷ್ಟ್ ಮಾಡಿ ಹೆಂಗಸ್ರಿಗೆಲ್ಲ ಕೊಡಿ, ಕುಡಿದ್ ಮನೆ ಕೇತೀವಿ, ಗಂಡಸ್ರಿಗೆಲ್ಲ ಹಂಚಿ ಇಟ್ಕೊಂಡು ಎಣ್ಣೆಯ ನಿಮ್ಮಂತ ಕುಬೇರಿಗೆ.
ಏನ
ನಿಮ್ಗೆ ಏನ್ ಕೊಡ್ಬೇಕು ಹಂಗಾರೆ?
ನಮಗೊಂದು ಇಂಜೆಕ್ಷನ್ ಹಾಕಿ ಒಂದೊಂದು ಪ್ಯಾಕೆಟ್ ಕೊಡಿ, ಒಂದೊಂದು ಪ್ಯಾಕೆಟ್ ಒಂದೊಂದು ಇಂಜೆಕ್ಷನ್ ಒಂದು ಚೂರು ಚೂರು ಹಾಕಿ ಕೊಡಿ.
ಎಂತ ಇಂಜೆಕ್ಷನ್? ವಿಷ ಕೊಡಿ ಅಂತವ.
ಅದನ್ನ ಮಾತಾಡಿ, ಕರೆಕ್ಟ್ ಮಾತಾಡಿ.
ಹೆಂಗಸ್ರು ಬಜಾರಿ ಇರು ಅಂತೀರ ಮಾತಾಡಿದ್ರೆ.
ಅಲ್ಲಿ ಮೀಡಿಯಾಕ್ ಬರುತ್ತೆ ಅದ್ರಲ್ಲಿ ಕರೆಕ್ಟ್ ಮಾತಾಡಿ.
ಕೊಡ್ತಾ ಇಲ್ವ ನಾನೇಯ ಕೊಡಿ ಹಂಗ್ ಮಾಡಿ. ಹೆಂಗಸ್ರು ಬಜಾರಿ ಇರು ಅಂತ ಹೇಳ್ಕೊಂಡು ನಿಸ್ಕೋಬೇಕು. ನಮ್ಮ ಮನೆಗೆ ಬಿಡಿ ಸಾಲ್ಕ ಗಂಡಸ್ರಿಗೆಲ್ಲ ಹಂಚಿ. ಇನ್ನು ನಮ್ಮ ಊರು ಎಲ್ಲಿ ತರ್ಕೊಂಡು ಕಡ್ಲಪುರಿ ತಿಂತೀವಿ ಬಸವಣ್ಣ ದೇವಸ್ಥಾನ ತವ ತಿಮ್ಮಗೌಡ ಮೇಷ್ಟ್ರು ವಾರಗಟ್ಲೆ ಹೆಂಗಸ್ರಿಗೆ ಕಡ್ಲಪುರಿ ನೀರು ತಂದು ಕೊಟ್ಟು ನಿಲ್ಸಿದೀವಿ ನಾವು.